ದಿನಾಂಕ 15/9/2024 ರವಿವಾರದಂದು ಭತ್ತದ ನಾಡಿನಲ್ಲಿ ಸಿಂಧನೂರು ರಾಣಿ ಚೆನ್ನಮ್ಮನ ವೃತ್ತ ಉದ್ಘಾಟನೆ ಹಾಗೂ ಶ್ರೀಮಾತೆ ಚೆನ್ನಮ್ಮಾಜಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೆಯಲಿದೆ ಎಂದು ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಂಧನೂರು ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಇರುವ ಶ್ರೀ ಅಂಬಾದೇವಿ ದೇವಸ್ಥಾನದಿಂದ ಚೆನ್ನಮ್ಮ ವೃತ್ತದವರೆಗೂ ಕುಂಭ ಮತ್ತು ಕಳಸದ ಮೆರವಣಿಗೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳು ಸೇರಿದಂತೆ ಹಲವಾರು ಮಠಾಧೀಶರು ಮತ್ತು ಅರಗುರು ಶರಣರು ಹಾಗೂ ಸಚಿವರು, ಶಾಸಕರು, ಸಂಸದರು ಭಾಗವಹಿಸಲಿದ್ದಾರೆ.
ಇದೇ ಭಾನುವಾರ 15 ಕಿತ್ತೂರಿನ ಚೆನ್ನಮ್ಮನ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗುವುದು. ಅಲ್ಲದೆ ಈ ಸಮಾಜ ಬಾಂಧವರು ವಿಜೃಂಭಣೆಯಿಂದ ಕಳಸ ಕುಂಭದೊಡನೆ ಅಂಬಾದೇವಿ ಗುಡಿಯಿಂದ ಚೆನ್ನಮ್ಮನ ಸರ್ಕಲ್ ಅವರಿಗೆ ಬಂದು ಅದನ್ನು ಇಲ್ಲೇ ಮಂಗಲಗೊಳಿಸಿ ಮುಂದಿನ ಕಾರ್ಯಕ್ರಮವನ್ನು ವಾಸವಿ ಕಲ್ಯಾಣ ಮಂಟಪದಲ್ಲಿ ನಡೆಸಲಾಗುವುದು. ನಮ್ಮ ಸಮಾಜ ಬಾಂಧವರಾಗಿರ್ತಕ್ಕಂಥ ಬಸವಣ್ಣ ಪಾಟೀಲ್ ಯತ್ನಾಳ್, ಲಕ್ಷ್ಮೀ ಹೆಬ್ಬಾಳ್ಕರ್, ವಿನಯ್ ಕುಲಕರ್ಣಿ ಅನ್ನೋ ಇನ್ನಿತರ ಎಲ್ಲ ಮುಖಂಡರು, ಅರಗುರುಗಳು, ಚರಮೂರ್ತಿಗಳು ಸಹ, ಆಮೇಲೆ ಜಯ ಮೃತ್ಯುಂಜಯ ಸ್ವಾಮಿಗಳು, ಆಮೇಲೆ ಹರಿಹರದ ವಚನಾನಂದ ಸ್ವಾಮಿಗಳು ಎಲ್ಲರೂ, ಆನಂತರ ಸಿದ್ದರಾಮೇಶ್ವರ ಶರಣರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಆಗಮಿಸ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಹಂಪನಗೌಡರು, ಅಲ್ಲದೆ ವಿರೂಪಾಕ್ಷಪ್ಪನವರು, ನಾಡಗೌಡರು, ಕರಿಯಪ್ಪನವರು ಎಲ್ಲರೂ ಬಂದು ಅದಕ್ಕೆ ನಮಗೆಲ್ಲ ಒಂದು ಒತ್ತಾಸೆಯಿಂದ ನಿಮ್ಮ ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ಮಾಡೋಣ ಅನ್ನೋ ಒಂದು ಕಾರ್ಯಕ್ರಮ ಮಾಡೋಣ ಅಂತಂತೇಳಿ ಅವರು ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಸಮಾಜ ಬಾಂಧವರು ಎಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಅಂದರೆ kalyana karnataka ದ ಇದೇ ಮೊದಲನೇದಾಗಿ ಒಂದು ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕಾ ಮಟ್ಟದಲ್ಲಿಯೂ ಸಹ ಎಲ್ಲ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದೇಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
15/9/2024ರಂದು ನಮ್ಮ ಸ್ವತಂತ್ರ ಹೋರಾಟಗಾರ್ತಿಯಾದ ವೀರರಾಣಿ ಚೆನ್ನಮ್ಮನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಸಮಾರಂಭಕ್ಕೆ ನಮ್ಮ ಸಮಾಜದ ಬಾಂಧವರಿಗೆ ಹಾಗೂ ಹಳ್ಳಿಯಿಂದ ಬರುವಂತಕ್ಕಂಥ ಕುಂಭ ಕಳಸ ಮತ್ತು ಬರುವಂಥ ಎಲ್ಲ ಜನಾಂಗದವರಿಗೆ ನಾವು ಆಹ್ವಾನ ಪತ್ರಿಕೆ ನೀಡಿದ್ದೇವೆ. ಆಹ್ವಾನ ಪತ್ರಿಕೆ ಕೊಡೋಕೆ ಹೋದಾಗ ನಮ್ಮ ಸಮಾಜದ ಬಗ್ಗೆ ಕಳಕಳಿಯಿಂದ ಅವರು ಹರ್ಷ ವ್ಯಕ್ತಪಡಿಸಿದರು. ನಾವು ಕೂಡ ಖುಷಿಯಾದ್ವಿ. ನಮ್ಮ ಸಮಾಜವನ್ನು ಕಟ್ಟಬೇಕು, ನಮ್ಮ ಸಮಾಜ ವಂಶ ಪರಂಪರೆ ಚೆನ್ನಮ್ಮನನ್ನು ನಾವು ವಂಶಸ್ಥರಾಗಿದ್ದಕ್ಕೆ ನಮಗೂ ಕೂಡ ಭಾಳ ಖುಷಿಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. 1966ರಲ್ಲಿ ಸಿಂಧನೂರಿನ ಪ್ರಥಮವಾಗಿ ಶಾಸಕರಾಗಿರ್ತಕ್ಕಂಥ ಬಸವಂತರಾಯ ಗೌಡರು ಈ ಹಳೆ ಒಂದು ನಿಲ್ದಾಣ ಅಶೋಕ್ ಭವನ್ ಅಂತಿದ್ರು ಫಸ್ಟು, ಅದು ಇಲ್ಲಿ ಚೆನ್ನಮ್ಮನ ವೃತ್ತವನ್ನು ಮಾಡಿರಿ ಅಂತೇಳಿ ಅವತ್ತಿಗೆ ನಮ್ಮ ಬೆನ್ನು ತಟ್ಟಿ ನಮ್ಮ ಸಮಾಜಕ್ಕೆ ಬೆಂಬಲ ನೀಡೋದಕ್ಕೆ ಅವರಿಗೆ ನಾವು ಹೃದಯಪೂರ್ವಕವಾಗಿ ಗೌರವವನ್ನು ಅರ್ಪಿಸುತ್ತೇವೆ ಈ ನಮ್ಮ ಸಮಾಜ ವತಿಯಿಂದ. ಮತ್ತು ಈ ಕಾರ್ಯಕ್ರಮವನ್ನು ನಾವು ಸಿಂಧನೂರಿನ ಅಂಬಾದೇವಿ ಬಸ್ ಸ್ಟ್ಯಾಂಡ್ ನಿಲ್ದಾಣದಿಂದ ಮೆರವಣಿಗೆ ಪ್ರಾರಂಭವಾಗಿ ತದನಂತರ ಎಲ್ಲ ವೃತ್ತಗಳಿಗೆ ನಾವು ಮಾಲಾರ್ಪಣೆ ಮಾಡಿಕೊಂತ ಎಲ್ಲ ವೃತ್ತದಲ್ಲಿರುವಂಥ ಮೂರ್ತಿಗಳಿಗೂ ಕೂಡ ನಾವು ಗೌರವ ಸಮರ್ಪಣೆ ಮಾಡಿ, ತದನಂತರ ನಮ್ಮ ಸಮಾಜದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪುತ್ಥಳಿಗೆ ನಾವು ಉದ್ಘಾಟನೆ ಮಾಡಿ ನಂತರ ಹಾಗೆ ನಮ್ಮ ಕಾರ್ಯಕ್ರಮವನ್ನು ವೇದಿಕೆ ಕಾರ್ಯಕ್ರಮ ಒಂದು ವಿಜೃಂಭಣೆ ಮಾಡಬೇಕೆಂಬ ಒಂದು ನಮ್ಮ ಸಮಾಜದ ಒತ್ತಾಯ. ಆದ್ದರಿಂದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಅನೇಕ ಗಣ್ಯರು, ಶಾಸಕರು, ಮಾಜಿ ಸಂಸದರು, ಹಾಲಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಇದಕ್ಕೆ ನಾವು ಸಿಂಧನೂರು ತಾಲೂಕು ಮತ್ತು ಇಡೀ ನಮ್ಮ ಸಮಾಜದ ಬಾಂಧವರು ಬೆಂಬಲಿಸುತ್ತಾ ಮತ್ತು ಅನ್ಯ ಸಮಾಜಗಳು ಕೂಡ ನಮಗೆ ಬೆಂಬಲವನ್ನು ಸೂಚಿಸುತ್ತಾರೆ. ಅನ್ಯ ಸಮಾಜವನ್ನು ಸಹ ಬೆಂಬಲ ಸೂಚಿಸೋದಕ್ಕೆ ನಾವು ನಮ್ಮ ಸಮಾಜದಿಂದ ಮನಪೂರ್ವಕ ಅವರಿಗೆ ನಾವು ವಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕೈ ಜೋಡಿಸಿ ನಮ್ಮ ಸಮಾಜವನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಂದು ವಿಶೇಷ ಸೂಚನೆ, ಕೆಲವೊಂದು ಆಮಂತ್ರಣ ಪಟ್ಟಿಗೆ ಹಳ್ಳಿಗಳೇ ಮುಟ್ಟಿಲ್ಲ ಎಂಬ ಒಂದು ಸೂಚನೆ ನಮಗೆ ಬಂದಿರುತ್ತೆ. ದಯವಿಟ್ಟು ಈ ಮೂಲಕ ನಾವು ಪತ್ರಿಕಾ ಮಾಧ್ಯಮದಿಂದ ತಿಳಿಸೋದೇನೆಂದರೆ, ಆಮಂತ್ರಣವಾಗಿರಲಿ, ಪತ್ರಿಕೆ ಆಗಲಿ, ಸಂದೇಶವಾಗಲಿ, ಯಾವುದೇ ತಲುಪಿದಲ್ಲಿ ಈ ಸಂದೇಶವನ್ನು ನಾವು ಈ ಪತ್ರಿಕಾ ಮೂಲಕ ಸಂದೇಶ ನೀಡುತ್ತೇವೆ. ಯಾವುದೇ ಅನ್ಯತೆ ಭಾವಿಸದೆ ಸಮಾಜದ ಮುಖಂಡರಿಗೆ ಆಮಂತ್ರಣ ತಪ್ಪಿದಲ್ಲಿ ಇದೇ ಆಮಂತ್ರಣ ಒಂದು ಭಾವಿಸಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಲ್ಲಿ ಅವರಲ್ಲಿ ಮನವಿಪೂರ್ವಕ ವಂದಿಸುತ್ತೇನೆ.
ತಪ್ಪದೇ ಎಲ್ಲ ಸಮಾಜದ ಮುಖಂಡರು, ಹಿರಿಯರು ಹಾಗೂ ಯುವಕರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಿಂಧನೂರು ತಾಲೂಕು ವೀರಶೈವ ಪಂಚಮಸಾಲಿ ಸಮಾಜದವರು ತಿಳಿಸಿದ್ದಾರೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.